ಅದೇನು ಆಶ್ಚರ್ಯ ಅನ್ನೋದು ನಿಮಗೆ ಮತ್ತೆ ಆಶ್ಚರ್ಯವ ನಿಮಗೆ ಅಂತ ಕೇಳ್ತೀನಿ ಸರ್ಕಾರ ನಡೀತಾ ಇದೆ ಅದರ ನಿರಂತರವಾಗಿ ನಡೀತಾ ಇದೆ ಪರ್ಸೆಂಟೇಜ್ಗಳು ಸೈಟ್ಗಳು ಕೊಡಬೇಕಾದ್ರೆ ದುಡ್ಡು ಕೊಡಬೇಕಾದ್ರೆ ಎಲ್ಲ ರೀತಿಯಲ್ಲೂ ಪರ್ಸೆಂಟೇಜ್ ಎಲ್ಲ ಇಲಾಖೆನೂ ನಡೀತದೆ ಈಗ ಈಗ ಕೃಷ್ಣ ಬೈರೇಗೌಡ್ರಿ ಇವತ್ತೇನು ಹೇಳಿದ್ರೆ ಕೃಷ್ಣ ಬೈರೇಗೌಡ್ರವ ರೇಟ್ ರೇಟಿನ್ ಫಿಕ್ಸ್ ಮಾಡಿದೀರಿ ಅಂತ ಕೇಳ್ತಾರೆ ಅವರಿಗೆ ಗೊತ್ತಿದೆ ಮಂತ್ರಿಗಳಿಗೆ ಆ ಇಲಾಖೆ ಮಂತ್ರಿಗಳಿಗೆ ಆ ಮಂತ್ರಿಗಳ ಇಲಾಖೆಗಳಲ್ಲಿ ಕೆಲಸ ಆಗಿ ನಡೀತೇನೆ ಅದು ಅವ್ರಿಗೆ ಗೊತ್ತಿದೆ ಈಗ ಬಿ ಆರ್ ಪಾಟೀಲ್ ಅಂತ ರಾಜಕೀಯದ ಮುಖ್ಯಮಂತ್ರಿಗಳ ಏನದು ಅದೇನಾಗಿರೋದು ಅಲ್ಲ ಯೋಜ ಹೋಗಿ ಯೋಜನೆ ಆಯೋಗದ ಅಧ್ಯಕ್ಷ ಅವರೇ ಇವತ್ತು ವಸತಿ ಇಲಾಖೆಯಲ್ಲಿ ಹಣ ಕೊಟ್ಟವರಿಗೆ ಇವತ್ತು ದುಡ್ಡು ರಿಲೀಸ್ ಆಗುತ್ತೆ ಅಂತಕ್ಕಂಥ ಹೇಳಿದ್ದಾರೆ ನಾನು ಹೇಳ್ತಿರೋದಲ್ಲ ವಿರೋಧ ಪಕ್ಷ ಹೇಳ್ತಿರೋದಲ್ಲ ಇದು ಈ ರೀತಿ ಸ್ವೇಚ್ಛಾಚಾರವಾಗಿ ದುಡ್ಡನ್ನು ಮಾಡ್ಕೊಂಡ್ರೆ ಚುನಾವಣೆ ಹೆಂಗೇ ಬೇಕಾದ್ರೂ ನಡೆಸ್ಬೋದು ಅನ್ನೋದು ಇವರೆಲ್ಲರಲ್ಲಿ ಇರ್ತಕ್ಕಂಥ ಒಂದು ವಾತಾವರಣ ಇಲ್ಲ